ನಾಲ್ಕನೆಯ ಕಾಯಕ ಉತ್ಸವದ ಈ ವೇದಿಕೆಯ ಮೇಲೆ ಹಾರಕೂಡದ ಶ್ರೀಗಳನ್ನ ಮೊದಲುಗೊಂಡು ಎಲ್ಲ ಪೂಜ್ಯರ ಪಾದಕ್ಕೆ ಅನಂತ ಕೋಟಿ ಭಕ್ತಿಯ ನಮನವನ್ನೇ ಸಮರ್ಪಿಸಿ, ವೇದಿಕೆಯ ಎಲ್ಲ ಗಣ್ಯರಿಗೆ ದೀರ್ಘದಂಡ ನಮಸ್ಕಾರಗಳನ್ನು ಹಾಕಿ, ಸಮಯ ಕಡಿಮೆ ಇರುವುದರಿಂದ ಅನುಭವದ ಹಂಚಿಕೆ ಹಂಚ್ಕೊಳ್ಬೇಕು ಎನ್ನುವಂಥ ವಿಚಾರದೊಳಗೆ ಒಂದಿಷ್ಟು ಹಂಚಿಕೆ ಕಾರ್ಯಕ್ರಮವನ್ನು ಇಲ್ಲಿ ನಡೀತಾ ಇದೆ. ದಯವಿಟ್ಟು ಯಾರು ಅವಸರ ಮಾಡಬಾರ್ದು. ಇದು ನಾಲ್ಕನೆಯ ಕಾಯಕ ಉತ್ಸವ. ಮಾನ್ಯ ಶಾಸಕರು ಅದ್ಭುತವಾದ ಮಾತುಗಳನ್ನು ಹೇಳಿ ವ್ಯವಸ್ಥೆಯನ್ನ ಅತ್ಯಂತ ಸರಿದೂಗಿಸಿದ್ದಾರೆ. ನಾಲ್ಕನೇ ಕಾಯಕ ಉತ್ಸವದ ಬಗ್ಗೆ ಒಂದಿಷ್ಟು ಅನುಭವದ ಹಂಚಿಕೆಯನ್ನು ನನ್ನ ಪಾಲಿನ ನುಡಿಸೇವೆಯ ಮಾತುಗಳನ್ನು ಎಲ್ಲ ಪೂಜ್ಯರ ಪಾದಕ್ಕೆ ಅರ್ಪಿಸಿ ಶರಣೆಂದು ಶರಣ ಶರಣೀಯರೇ, ಸಾಮಾಜಿಕ ಮೌಲ್ಯಗಳು ಅಧಪತನವಾಗುತ್ತಿರುವಂತಹ ಈ ಸಮಯದೊಳಗ ಕಾಯಕ ಮೌಲ್ಯಗಳು ಹಾಳಾಗಬಾರದು, ಕಾಯಕ ಮೌಲ್ಯಗಳು ಮತ್ತೆ ಕಾಯ ಸಿದ್ಧಾಂತಕ್ಕೆ ಒಳಪಡಬೇಕು ಎನ್ನುವ ಉದ್ದೇಶದಿಂದ ಕಾಯಕ ತತ್ವ ಸಿದ್ಧಾಂತ ಆದರ್ಶಗಳನ್ನು ಜನಮನಸ್ಸಿಗೆ ಮುಟ್ಟಿಸಬೇಕು ಎನ್ನುವಂಥ ಸದ್ಭಾವನೆಯಿಂದ ಸಮಾಜಮುಖಿ, ಧರ್ಮಮುಖಿ, ಕಾಯಕದ ಮುಖಿ ಕೆಲಸ ನಡೆಯಲಿ ಎನ್ನುವಂಥ ಸದಿಚ್ಛೆಯನ್ನು ಇಟ್ಟುಕೊಂಡು ಪೂಜ್ಯ ಹಾರಕೂಡದ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಈ ಕಾರ್ಯಕ್ರಮದ ರೂವಾರಿಗಳಾಗಿ ಮುಂದೆ ನಿಂತುಕೊಂಡಿದ್ದಾರೆ. ಇದು ನಾಲ್ಕನೆಯ ಕಾರ್ಯಕ್ರಮ. ಈ ಕಾರ್ಯಕ್ರಮ ನೋಡುವುದೇ ಒಂದು ಹಬ್ಬ, ಇಲ್ಲಿ ಸೇರೋದೇ ಒಂದು ಭಾಗ್ಯ. ಇಲ್ಲಿ ಕುಂತು ಇಲ್ಲಿಯವರೆಗೆ ಶಾಸಕರು ಮುತ್ತಿನಂತ ಮಾತುಗಳು ನಿತ್ಯ ತುಂಬುವುದರ ಮೂಲಕ ಕಾಯಕೋತ್ಸವದ ದೀಪವನ್ನು ಪ್ರಜ್ವಲ ಮಾಡಿದ್ದಾರೆ. ಇದು ನಮ್ಮೆಲ್ಲರ ಭಾಗ್ಯವೆಂದು ಭಾವಿಸುತ್ತಾ, ನಮ್ಮ ಹಾರಕೂಡದ ಪೂಜ್ಯರು ಎಂಥವರು ಅಂತ ಕೇಳಿದಾಗ ಅವರು ಮನಸ್ಸು ಬಹಳ ಹದವಾದ ಮನಸ್ಸು, ಸವಿಯಾದ ಮನಸ್ಸು. ಅವರು ಏನು ಹೇಳಿದಾರ ಅಂತ ಹೇಳಿದ್ರೆ, ನಮ್ಮ ಈ ಹಿಂದೆ ಜ್ಞಾನವರ್ಧರು, ಹಿರಿಯರು ಪೂಜ್ಯ ನಮ್ಮ ಬಸವರಾಜ ಪಾಟೀಲ್ ಸೇಡಂಜಿಯವರು ನಾಲ್ಕು ವರ್ಷಗಳ ಹಿಂದೆ ಬಸವ ಕಲ್ಯಾಣ ನಗರದಲ್ಲಿ ಕಾಯಕ ಉತ್ಸವ ಮಾಡಬೇಕು ಅಂತ ಅಂದಾಗ ನಮ್ಮ ನಮ್ಮ ಹೃದಯದ ಪೂಜ್ಯ ಗುರುಗಳು ಆಯಿತು ಅಂತೇಳಿ ಅದನ್ನ ಮನಸಾರೆ ಒಪ್ಪಿ ಕಾಯಕ ಉತ್ಸವನ ಮಾಡ್ಲಿಕ್ಕೆ ಅಣಿ ಮಾಡಿದ್ದಾರೆ. ಈಗ ನಾಲ್ಕನೇ ಕಾಯಕ ಉತ್ಸವದಲ್ಲಿ ನಿಂತ್ಕೊಂಡಿದ್ದೇವೆ, ಮಾತಾಡ್ತಾ ಇದ್ದೇವೆ. ನೋಡಿ ಬಂಧುಗಳೇ, ಕಾಯ ಅಂದ್ರೆ ಮೊದಲು ಶರೀರ ಅಂತ ತಿಳ್ಕೊ, ನಿಮಗೆಲ್ಲ ಅರ್ಥ ಆಗ್ತದೆ. ಪೂಜ್ಯರೇ, ಕಾಯ ಒಂದು, ಈ ಕಾಯವನ್ನ ಯಾವತ್ತು ಎಂಥ ಕಾಯ ಇರ್ಬೇಕಂದ್ರ ನಮ್ಮ ಮನಸ್ಸು, ಶರೀರ, ಆತ್ಮ ಎಲ್ಲವೂ ಒಂದಾಗಿ ಕೆಲಸ ಮಾಡ್ಬೇಕಾಗಿದೆ. ಇವತ್ತು ಏನಾಗಿದೆ ಕಾಯಕ ಉತ್ಸವದೊಳಗ ಅಂತಂದ್ರ, ನಾವು ಶರಣ ದೊಡ್ಡ ದೊಡ್ಡ ಕೆಲಸವನ್ನ ಮಾಡಿ ದೊಡ್ಡವ್ರು ಆಗ್ಲಿಲ್ಲ, ಅವರು ಸಣ್ಣ ಸಣ್ಣ ಕೆಲಸವನ್ನ ಮಾಡಿದರು. ಬಟ್ಟೆಯನ್ನ ಒಗೆದರು, ಬುಟ್ಟಿಯನ್ನ ನೇಯ್ದರು, ಕಟ್ಟಿಗೆಯನ್ನ ಒಡೆದರು, ಏನ್ ಸಣ್ಣ ಕೆಲಸವನ್ನು ಮಾಡಿ ದೊಡ್ಡವರಾದವರು ಶರಣು ಅಂತ ಮಹಾನ್ ಶರಣರ ಮಾತುಗಳನ್ನು ಮೆಲುಕು ಹಾಕುವಂತ ಕಾಯಕ ಇಲ್ಲಿ ನಾವು ನೋಡ್ತಾ ಇದ್ದೇವೆ ಬಂಧುಗಳೇ. ಇವತ್ತಿನ ಕಾರ್ಯಕ್ರಮವನ್ನ ನಾವು ಪೂಜ್ಯರು ನಮ್ಮ ನಮ್ಮ ಹಾರಕೂಡದ ಶ್ರೀಗಳು ಏನ್ ವಿಚಾರ ಇಟ್ಟುಕೊಂಡ್ರಂತಂದ್ರ, ಈ ಕಾಯಕ ಉತ್ಸವದ ಮೂಲಕ ಇಲ್ಲಿಯ ಜನರ ಮಾನಸದಲ್ಲಿ ಕಲೆ, ಸಾಹಿತ್ಯ, ಶರಣ ಸಂಸ್ಕೃತಿಯನ್ನ ಉಳಿಸ್ಬೇಕು, ಬೆಳೆಸ್ಬೇಕು, ನಾಡಿಗೆ ಸಂದೇಶವನ್ನ ಕೊಡಬೇಕನ್ನುವ ಒಂದು ಸದ್ಭಾವನೆಯಿಂದ ಈ ಉತ್ಸವಕ್ಕೆ ಚಾಲನೆಯನ್ನ ಕೊಟ್ಟಿದ್ದಾರೆ. ಬಂಧುಗಳು, ವಿಶೇಷವಾಗಿ ಹೇಳ್ಬೇಕೇನಪ್ಪಾ ಅಂತಂದ್ರೆ, ಶರಣರು ಎಂಥ ಕಾಯಕ ಮಾಡಿದರು. ಶರಣರು ಮಾಡುವಂತ ಕಾಯದಲ್ಲಿ ಮೂರು ವಿಧಗಳನ್ನ ನೋಡ್ತೇವೆ ನಾವು. ಮುಖ್ಯವಾಗಿ ಏನಪ್ಪಾ ಅಂದ್ರೆ ಅವರು ಮಾಡುವಂತ ರೀತಿ ಎಂತದ್ದು, ಅವರ ಮಾತುಗಳು ಎಂತವು, ಅವ್ರ ಬದುಕಿನ ವೃತ್ತಾಂತ ಎಂಥದ್ದು. ಸಣ್ಣ ಸಣ್ಣ ಕಾಯಕವನ್ನ ಮಾಡಿ ಬದುಕಿಗೆ ಅರ್ಥವನ್ನ ಕಲ್ಪಿಸಿಕೊಟ್ರು. ಸಣ್ಣ ಸಣ್ಣ ಕಾಯಕವನ್ನೇ ಮಾಡಿದರು. ಬಟ್ಟೆಯನ್ನು ಒಗೆಯುವ ಕೆಲಸ ಮಾಡಿದರು, ಬುಟ್ಟಿ ನೇಯುವ ಕೆಲಸ ಮಾಡಿದರು, ಹಗ್ಗ ಹೊಸೆಯುವ ಕೆಲಸ ಮಾಡಿದರು, ದನಗಾಯಿ ರಾಮಣ ದನ ಕಾಯುವ ಕೆಲಸ ಮಾಡಿದ. ಏಳ್ನೂರ ಎಪ್ಪತ್ತು ಅಮರ ಗಣಗಳು ಸಣ್ಣ ಸಣ್ಣ ಕಾಯಕ ಮಾಡುವುದರ ಮೂಲಕ ಅವರು ತಮ್ಮ ಬದುಕನ್ನ ಭಗವಂತನಿಗೆ ಅರ್ಪಿಸಿದಂತ ಮಹಾನ್ ಪುರುಷರವರು, ಮಹಾನ್ ಶರಣರು. ಅವರು ಸಣ್ಣ ಕೆಲಸವನ್ನ ಮಾಡಿದರು. ಎಂಥ ಕೆಲಸ? ದನಗಾಯಿ ರಾಮಣ್ಣ ನೋಡ್ಬೇಕು. ದನಗಾಯಿ ರಾಮಣ್ಣ ದನಗಳನ್ನ ಮೈಸ್ಕೊಂಡು ಮನೆಗೆ ಬಂದ್ರ ದನಗಳು ಹುಲ್ಲು ತಿಂತಿಲ್ಲಂತ, ಹುಲ್ಲು ನೋಡ್ತಿಲ್ಲಂತ, ಅಷ್ಟು ಪುಷ್ಟವಾಗಿ ಬೆಳೆಸ್ಕೊಂಡ್ ಬರ್ತೀರಂತ ದನಗಾಯಿ ರಾಮಣ್ಣ ಅವರು. ಅಷ್ಟೇ ಅಲ್ಲ, ನಮ್ಮ ಮರುಳು ಶಂಕರ ದೇವರ ಎಂಥ ಕಾಯಕ, ಸಣ್ಣ ಸಣ್ಣ ಕಾಯಕ. ಮರುಳು ಶಂಕರ ದೇವ ಅಫ್ಘಾನಿಸ್ತಾನದವರು, ಇಲ್ಲಿಗೆ ಬಂದವರು, ಎಂಥ ಕಾಯಕ, ಮುಸುರೆ ಕಾಯಕ ಮಾಡಿದರು, ಪತ್ರೊಳಗೆ ಎತ್ತುವ ಕಾಯಕವನ್ನ ಮಾಡಿದರು. ನಾವ್ ಏನ್ ಮಾಡ್ತೀವಿ ಅಂದ್ರೆ ದೊಡ್ಡ ದೊಡ್ಡ ಕೆಲಸ ಮಾಡಿ ಸಣ್ಣವರಾಗ್ತಾ ಇದ್ದೇವೆ. ಶರಣರು ಸಣ್ಣ ಸಣ್ಣ ಕೆಲಸ ಮಾಡಿ ದೊಡ್ಡವರಾಗಿ ನಮ್ಗೆ ಸಂದೇಶವನ್ನು ಕೊಟ್ಟು ಹೋಗಿದ್ದಾರೆ. ಒಂದು ದೊಡ್ಡ ದೊಡ್ಡ ಕೆಲಸ ಮಾಡೋದು ಅವಶ್ಯಕತೆ ಇಲ್ಲ ನಮಗ, ಸಣ್ಣ ಕೆಲಸಗಳೇ ಮಾಡೋದು. ಏನಪ್ಪಾ ಅಂದ್ರೆ ನಾವು ವಿಶೇಷವಾಗಿ ನೋಡ್ಬೇಕಾದ್ರೆ ಈಗ ನಮ್ಮ ಜೇಡರ ದಾಸಿಮಯ್ಯನವರು ಎಂಥ ಕಾಯಕ ನೋಡಿ, ಎಂಥ ಕಾಯಕ, ಕಾಯಕವನ್ನು ಅವ್ರು ಏನ್ ಮಾಡಿ ಜೇಡರ ದಾಸಿಮಯ್ಯ ದೇವರ ಜೇಡರ ದಾಸಿಮಯ್ಯನವರು ಕಾಯಕ ಮಾಡ್ಬೇಕಾದ್ರೆ ಒಂದು ಉತ್ತಮವಾದ ಮಾತು ಮೆಲುಕು ಹಾಕ್ತಿದ್ರು ಅವರು. ಅವರು ಒಳಗಡೆ ಮೇಲ್ಗಡೆ ಬಟ್ಟಿ ನೇಯುವ ಕಾಯಕ ಮಾಡ್ತಿದ್ರು, ಬಟ್ಟೆಯನ್ನು ನೇಯ್ಗೆ ಮಾಡುವ ಕಾಯಕ. ಮೇಲೆ ಬಟ್ಟಿ ನೇಯುವ ಕಾಯಕ ಮೇಲಾದರೆ ಒಳಗೆ ಮನಸ್ಸಿನೊಳಗೆ ದೇವಾಂಗದ ಬಟ್ಟಿ ತಯಾರಾಗ್ತಿತ್ತು, ಭಗವಂತನ ಬಟ್ಟೆ ಒಳಗೆ ತಯಾರಾಗ್ತಿತ್ತು. ಮೇಲೆ ಶರಣರ ಮಾನ ಮರ್ಯಾದೆ ಮುಚ್ಚುವ ಬಟ್ಟೆ ಮೇಲಾದರೆ ಅಂತರಂಗದಲ್ಲಿ ಭಗವಂತ ನನ್ನ ಪರಮಾತ್ಮ ನನ್ನ ಧ್ಯಾನ ಮಾಡುವಂತ ಕಾಯಕವನ್ನ ಮಾಡ್ತಾ ಇದ್ದರು. ಒಂದ್ ಸಮಯದೊಳಗ ನಮ್ಮ ಜೇಡರ ದಾಸಿಮಯ್ಯರ ಬಟ್ಟಿ ನೇಯುವಾಗ ಅವರ ಮಡದಿ ಅವರ ಸತಿ ಗುಗ್ಗಳೆ ತಾಯಿಯವ್ರಿಗೆ ಕರೀತಾರ. ಕರೆದು ನನಗೆ ಹಸಿವೆ ಆಗ್ಯಾದ ಒಂದಿಷ್ಟು ಅಂಬಲಿ ಕೊಡುವಂತ ಕೇಳ್ತಾರ ಗುಗ್ಗವೇ ತಾಯಿಯವರು. ಗುಗ್ಗವೆ ತಾಯಿಯವರಿಗೆ ಜೇಡರ ದಾಸಿಮಯ್ಯವ್ರಿಗೆ ಕೇಳಿದಾಗ ಆ ತಾಯಿ ಸುಂದರವಾದ ಅಂಬಲಿ ಮಾಡ್ಕೊಂಡು ಬಂದು ಅಂಬಲಿ ತಂದು ಅವ್ರ ಮುಂದೆ ಕೊಡ್ತಾರ. ಏನ್ ಪುಸ್ತಕ ಬರ್ದಾರ ನೋಡ್ಬೇಕು, ಏನ್ ಅವ್ರ ಅವ್ರ ಬದುಕು ನೋಡ್ಬೇಕು. ಇದು ಕೇವಲ ಮಾತಾಡುವಂತ ವೇದಿಕೆ ಅಲ್ಲ, ಅನುಭವಿಸುವಂತ ವೇದಿಕೆ ಅದು. ಅಂಬಲಿ ತಂದು ಮುಂದಿಟ್ರ ಮುಂಜಾನೆ ಒಂಬತ್ತು ಗಂಟೆಗೆ ಅಂಬಲಿ ಕೊಡ್ತಾರ, ಇವರು ಕಾಯಕದಾಗ ನಿರತರಾಗಿರ್ತಾರ. ಬಟ್ಟಿ ನೊಯ್ಯೋದು, ಬಟ್ಟಿ ನೊಯ್ಯೋದು, ಬಟ್ಟಿ ನೊಯ್ಯೋದು ಅಂತರಂಗದ ಆತ್ಮದೊಳಗ ಅವ್ರು ದೊಡ್ಡ ವ್ಯಕ್ತಿಗಳು, ದೊಡ್ಡ ಶರಣರು, ಆದ್ಯವಚನಕಾರರು. ಆವಾಗ ಅಂಬಲಿ ಎಲ್ಲ ಆರಿ ಹೋಗ್ತದ. ಅಂಬಲಿ ಆರ್ ಹೋದಾಗ ಮಧ್ಯಾಹ್ನದ ಹನ್ನೆರಡು ಗಂಟೆ ಒಂದು ಗಂಟೆ ಆಗ್ತದ, ಒಂದ್ ದಾರ ಒಳಗಿಂದ ಕಡದ್ ಬೀಳ್ತದ.
ದಾರ ಕಡಿದು ಬಿಟ್ಟಾಗ ಆ ಆವಾಗ ಅವ್ರ ಅಂತಾರ, ದೀಪ ಹಚ್ಕೊಂಡು ಬಾ, ಮತ್ ದಾರ ಕಡ್ದದ ಕೆಲಸ ಮುಂದುವರ್ಸ್ಬೇಕು ಅಂತ ಕೇಳ್ತಾರ. ಮಧ್ಯಾಹ್ನ ಭಾರ ಆಗ್ಯಾದ, ಅಂಗಳಾಗ ಕೆಲಸ ಮಾಡಕತ್ತಾರ, ದೀಪ ಹಚ್ಚು ಅಂತಾರ. ಆಕಿ ದೀಪ ಹಚ್ಕೊಂಡ್ ಬರ್ತಾಳ, ದೀಪ ಹಚ್ಕೊಂಡ್ ಬರ್ತಾಳ ಆಕಿ. ಮತ್ತ ಅಂಬಲಿ ಕುಡ್ರಿ ಅಂದ್ರ ಅಂಬಲಿ ಕಾಸ್ಕೊಂಡ್ ಬಾ ಅಂತಾರ. ಅಂಬಲಿ ಅಂತೂ ಮುಂಜಾನೆ ಕೊಟ್ಟಾಳ, ಆರ್ ಹೋಗ್ಯಾದ. ಏನ್ ಕಾಯಕ್ ಬರೀತಾರ್ರಿ. ಆಕಿ ಕಾ ಕಾಸ್ಕೊಂಡ್ ಬಾ ಅಂದ್ರ ಆಕಿ ಏನ್ ಅಲ್ಲಿಲ್ಲ, ಹೊತ್ತು ಹೋದಳು, ಅಂಬಲಿ ಕಾಸ್ಕೊಂಡ್ ಮತ್ತ ಅಂದಳು. ಅಂದ್ರ ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿಪ್ಪದು ಶಿವಂಗಿ ಅನ್ನುವ ಮಾತು. ಅಲ್ಲಿ ಭೇದ ಇರ್ಲಿಲ್ಲ. ತನ್ನ ಪತಿ ಏನ್ ಹೇಳ್ತಾರ ಅದು ಕೇಳೋ ಮಾತು. ಹನ್ನೆರಡು ಗಂಟೆ ಸೂರ್ಯ ತಲೆ ಮೇಲೆ ಬಂದಾನ, ದೀಪ ಹಚ್ಚ ದೀಪ ಹಚ್ತಾಳ ತಾಯಿ. ಅಂದ್ರೆ ಇವತ್ ಹೆಂಗ ಅದಾರ ನೋಡ್ರಿ, ಮಡದಿ ಮಕ್ಕಳು ನಾವ್ ಹೆಂಗಿದ್ದೇವೆ ಇವತ್ ಗಂಡ ಹೆಂಡತಿ ಮನ್ಯಾಗ ಹೆಂಗ್ ಸಂಸಾರ ಮಾಡತ್ತಿದ್ ನೋಡ್ತಿರಲ್ಲ. ಹೊತ್ತು ಹೊಂಟ್ರು ಶುರು ಆಯ್ತು. ಏನು ಆ ಏನ್ ನಮ್ದು ಬದುಕು ನೋಡ್ಬೇಕು. ಅವ್ರ ಒಂದು ದೃಷ್ಟಾಂತ ಸಾಕು. ಏಳ್ನೂರ ಎಪ್ಪತ್ತು ಅಮರ ಗಣಗಳಲ್ಲಿ ಒಬ್ರೊಬ್ರು ಕಾಯಕವನ್ನ ನೋಡಿದ್ರೆ ನಮ್ಮ ಜೀವನಕ್ಕೆ ಪಾಠವನ್ನ ಕಲಿಸಿಕೊಡ್ತಾವ. ಬದುಕು ಹೆಂಗ್ ಶ್ರೀಮಂತ ಮಾಡ್ಕೋಬೇಕಂತ ಕೊಡ್ಸ್ ಕಲಿಸ್ಕೊಡ್ತಾವ. ಏನು ಶರೀರ ನೋಡ್ರಿ, ಯಾರು ಮನಸ್ಸು, ಯಾರು ಬುದ್ಧಿ, ಯಾರು ಶರೀರ ಅಂಗ ಕಣ್ಣುಗಳು ಚೆನ್ನಾಗಿ ಬಳಸ್ತಾರ ಅವರು ಈ ದೇಶವನ್ನ ಶ್ರೀಮಂತ ಮಾಡ್ತಾರ, ಈ ಭ ಈ ಜಗತ್ತನ್ನ ಶ್ರೀಮಂತ ಮಾಡ್ತಾರ. ಈ ಜಗತ್ ಶ್ರೀಮಂತ ಮಾಡಿದವ್ರು ಯಾರಂದ್ರ ನಮ್ಮ ಸರ್ ಹೇಳಿದಂಗ ಕಾಯಕವನ್ನ ನಿಷ್ಠೆಯಿಂದ ಯಾರ ಮಾಡ್ಯಾರ ಈ ಜಗತ್ತಿಗೆ ಅವ್ರ ಸೇವೆಯನ್ನ ಕೊಟ್ಟಾರ. ಯಾರು ನಿಷ್ಠೆಯಿಂದ ಮಾಡ್ಯಾರ ನೋಡ್ರಿ, ಸೇವೆಯನ್ನ ಕೊಟ್ಟಾರ. ಕಾಯಕವನ್ನ ಮಾಡುವಾಗ ಅವ್ರು ಯಾವುದು ತಮಗೆ ತಮಗ್ ಬೇಕು ಅಂತ ಇಟ್ಕೊಳ್ಳಿಲ್ಲ. ಅದ ನಮ್ಮ ಮುತ್ಯವ್ರು ಹರ್ಕೊಡ್ ಮುತ್ಯವ್ರು ಯಾವತ್ತು ಹೇಳ್ತಾರ, ನೀವು ಸಂಸಾರಿಗಳಿದ್ರಿ, ನೀವು ನೂರು ರೂಪಾಯಿ ಗಳಿಸಿದ್ರ ಒಂದೇ ರೂಪಾಯಿ ಸಮಾಜ ಕೊಡ್ಬೇಕಂತ ಮುತ್ಯವ್ರ ಅಪ್ಪಣೆ ಮಾಡ್ತಾರ. ಮತ್ತ ನಾವೇನಂತೀವಿ ಅಂದ್ರೆ ನಾವು ಸಂಸಾರಿಗಳೆಲ್ಲ, ನಾವು ಸನ್ಯಾಸಿಗಳಿದ್ದೇವು, ನಾವು ನೂರು ರೂಪಾಯಿ ನಮ್ಮ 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 ನಮಗ್ ಸಿಕ್ಕು ಅಂದ್ರ ನಾವು ತೊಂಬತ್ತು ರೂಪಾಯಿ ಒಂಬತ್ತು ರೂಪಾಯಿ ನಿಮಗ್ ಕೊಡ್ತೀವಿ ಅನ್ನುವಂಥ ಮಾತನ್ನ ಹೇಳ್ತಾರ. ಇದು ಎಂಥ ಮುತ್ಯವ್ರ ಭಾವ ನೋಡ್ರಿ. ಅವ್ರು ನೋಡ್ಬೇಕು, ಹಾರ್ಕೋಡ್ ಮುತ್ಯವ್ರ ಮಠಕ್ ಹೋರಿ, ಇದೇನು ಕಾಯಕ ನಾವು ಉತ್ಸವ ಮಾಡ್ತಾ ಇದ್ದೀವಿ ನೋಡಿ, ಇಲ್ಲಿ ಏನು ಸುಮ್ ನೋಡಿ ಮಠಕ್ ಹೋಗಿ ಸುಮ್ಮ ನಿಂತು ನೋಡ್ರಿ ನೀವು. ಅಲ್ಲಿ ಏನ್ ಮಾಡ್ತಾರ, ಅಕ್ಕಿ ಆಯೋರು ಅಕ್ಕಿ ಆಯ್ತಾರ, ಜೋಳ ಜೋಳ ಮಾಡೋರು ಜೋಳ ಸ್ವಚ್ಛ ಮಾಡ್ತಾರ, ಆ ಕಡೆ ರೊಟ್ಟಿ ಮಾಡೋರು ರೊಟ್ಟಿ ಮಾಡ್ತಾರ. ಅಲ್ಲ ಬಾಬು ಅಂತ ಹಬ್ಬ ಹೊನ ಮನುಷ್ಯ ದನ ಕಾಯ್ಲಕ್ ಹೋಯ್ತಾನ್ರಿ ಅವ. ಅವ ದನ ಹಿಂಗ್ ಮೈಸ್ಕೊಂಡ್ ಬರ್ತಾನೆ, ಮಡದಾಗ ದನ ಚಂದ ಅವ ನೋಡ್ರಿ, ನೀವು ನೋಡಿದ್ರೆ ನೋಡ್ಬೇಕ್ ಅನ್ನಿಸ್ತದ. ಇದು ಕಾಯಕ್ ದನಗಾಯಿ ರಾಮಣ್ಣನ ಕಾಯಕ ನೋಡ್ಬೇಕು. ಅದಕ್ಕೆ ಅವಾಗ ಶರಣ ಅವಾಗ ಇದ್ರು ಅಂತ ಅವಾಗಿಂದ ಹೇಳ್ಕೊತ ಕುಂತಿದ್ದ ನಾವು. ಇನ್ನ ಈಗ ಯಾರ್ಯಾರು ಕೆಲಸ ಮಾಡ್ತಾರ ಅಂತ ನಮ್ಮ ಶಾಸಕರು ಹೇಳಿದ್ರು, ಉದಾಹರಣೆಗಳು ಕೊಟ್ರು. ಎಂತ ಶರಣರು ಅದಾರ್ರಿ ಈ ಜಗತ್ತಿನೊಳಗ್ ಶ್ರೀಮಂತ ಮಾಡ್ಬೇಕಾದ್ರ. ಏನು ಮೈಕಲ್ ಎಂಜಲೋ, ಮೈಕಲ್ ಎಂಜಲೋ ಈ ಹತ್ತು ಬೆಳನ್ನ ಬಳಸ್ಕೊಂಡ ಇಟಾಲಿ ದೇಶದ ಒಬ್ಬ ಶಿಲ್ಪಿ, ಹತ್ತು ಇಟಾಲಿ ದೇಶ ಶಿಲ್ಪಿ ಮೈಕಲ್ ಎಂಜಲೋ ತನ್ನ ಸುಂದರವಾದ ಹತ್ತು ಬೆರಳುಗಳಿಂದ ಶಿಲ್ಪಕಲೆಯನ್ನ ಕೆತ್ತಿ ಇಡೀ ಇಟಾಲಿ ದೇಶವನ್ನ ಪ್ರಪಂಚವನ್ನ ಶ್ರೀಮಂತ ಮಾಡಿದ. ಏನು ಬೇಲೂರು, ಏನು ಹಳೆಬೀಡು, ಬೇಲೂರದಾಗ ಕೆತ್ತಿದವರು ಕೆಲವರು, ಇವತ್ತು ನೋಡಿ ಆನಂದ ಪಡುವರು ಹರುವರು. ಅದು ಕಾಯಕದ ತತ್ವದ ಸಿದ್ಧಾಂತದ ಅದು ಮಾತಿಗೆ ಒಳಪಡ್ತದೆ ಅನ್ನುವಂಥದ್ದು. ನಮ್ಮ ಸಂವಿಧಾನ ಸಂವಿಧಾನದೊಳಗೂ ಹೇಳಿದ್ದಾರೆ. ಏನ್ ಹೇಳಿದಾರೆ ಅಂದ್ರೆ, ಸಂವಿಧಾನದೊಳಗೂ ಸಹಿತ ಸಂವಿಧಾನದ ಪೀಠಿಕಾ ಭಾಗದಲ್ಲಿ ಕಾಯಕ ಸಿದ್ಧಾಂತಗಳು ಏನು ಎಂಬುದನ್ನ ಸ್ವಾತಂತ್ರ್ಯತೆ, ಸಮಾನತೆ, ಸಹೃದಯತೆ, ವಿಶ್ವಬಂಧುತ್ವದ ಮಾತುಗಳು ಬಸವಣ್ಣವರು ಅಂದೇ ಹೇಳಿ ಹೋಗಿದ್ದಾರೆ.
ಅಂದೇ ಹೇಳಿ ಹೋಗಿದೆ ಬಸವಣ್ಣವರು. ಬಸವಣ್ಣವರು ಕಾಯಕ ಸಿದ್ಧಾಂತಕ್ಕೆ ಬಹಳ ಬಹಳ ಬೆಲೆಯನ್ನು ಕೊಟ್ಟು ಏಳ್ನೂರ ಎಪ್ಪತ್ತು ಅಮರ ಗಣಗಳಿಗೆ ದಾರಿ ದೀವಿಗೆಯಾಗಿ ಬೆಳಕನ್ನ ಕೊಟ್ಟರು. ಅವರು ಮಹಾಮಾನವತಾವಾದಿಗಳು, ಅವರು ವಿಶ್ವ ಆರಾಧಕರು, ಲೋಕ ಪೂಜನೀಯರು, ಅವರು ಸಾಮಾನ್ಯರಲ್ಲ. ಅವರು ಈ ಜಗತ್ತಿಗೆ ಬೆಳಕಲು ಬಂದ ಮಹಾ ಬೆಳಕು ಅವರು ಬಸವಣ್ಣವರು, ಮಹಾ ಬೆಳಕು. ಅಂತಹ ಕೆಲಸವನ್ನ ಕೊಟ್ಟಿ ಹೋಗಿದ್ದಾರೆ. ಅಂತ ಒಂದೊಂದು ಕಾಯಕ ಅಲ್ಲ, ದನಗೈ ರಾಮಣ್ಣ ಕಾಯಿಲಿ, ಮತ್ತೇನಪ್ಪಾ ಅಂದ್ರೆ ನಮ್ಮ ಈ ಮನೆಯಲ್ಲಿ ಕೆಲವು ಸಂಸಾರಗಳು ಒಡಿಬಾರ್ದು ಅಂತ ತಿಳ್ಕೊಂಡು ಹಿಟ್ಟಿ ಹಿಟ್ಟಿ ಹಿಟ್ಟಿನ ಕಾಯಕ ಮಾಡ್ತಿದ್ರು. ಹಿಟ್ಟಿನ ಕಾಯಕ ಅಂತ ಸ್ವಾಮಿಗಳು ಹೋಗಿ ಮನೆಗೆ ಹೋಗಿ ಹಿಟ್ಟಿನ ಕಾಯಕ ಮಾಡ್ತಿದ್ರು. ಕಾಯಕ ಹೋಗಿ ಮನ್ಯಾಗ ಕಲೆ, ಸಾಹಿತ್ಯ, ಸಂಸ್ಕೃತಿಯನ್ನು ಹೇಳ್ತಿದ್ರು. ಒಟ್ಟಾರೆ ಹೇಳ್ಬೇಕಾದ್ರೆ ಈ ಕಾಯಕ ಸಿದ್ಧಾಂತದ ಮೂಲಕ ನಮ್ಮ ಹಾರಕೂಡದ ಪೂಜ್ಯರು ಈ ಭಾಗದಲ್ಲಿ ಉತ್ಥಾನವಾಗಬೇಕು, ಜನ ಸಂಸ್ಕಾರವಂತರಾಗಬೇಕು, ಏನಾದ್ರೂ ಒಂದು ಕಾಯಕವನ್ನ ಮಾಡಬೇಕು, ಬದುಕನ್ನ ಕಟ್ಟಿಕೊಳ್ಬೇಕು, ಜೀವನ ಸುಂದರವಾಗಬೇಕೆನ್ನುವಂತ ಆಶಾಭಾವನೆಯಿಂದ ಆ ಮೊದಲಿನ ಮುತ್ತೆಯವರು ಇದ್ದರು. ಅವರು ತಪೋನಿಧಿಗಳಾಗಿದ್ದರು. ಅವರು ಮನೆಗೆ ಭಕ್ತರ ಮನೆಗೆ ಹತ್ತು ದಿನ ಹೋಗಿ ಉಳಿತಿದ್ರು. ಮನೆಗೆ ಹೋದಾಗ ಮನೆಗೆ ಬರುವಾಗ ಏನಪ್ಪಾ ಅಂದ್ರೆ ತಲೆ ಮೇಲೆ ಕಟ್ಟಿಗೆ ತಂದು ಅವ್ರ ಮನ್ಯಾಗ ಕಟ್ಟಿಗೆ ಹಾಕಿ ಪ್ರಸಾದ ಮಾಡಿ ಅವ್ರಿಗೆ ಸಂಸ್ಕಾರ ಕೊಟ್ಟು ಬರ್ತಕ್ಕ ಚನ್ನಬಸವ ಶಿವಗಳಿದ್ರು. ಎಂತ ಕೆಲಸ ಮಾಡ್ಯಾರ ಚನ್ನಬಸವ ಶಿವಗಳು. ಚನ್ನಬಸವ ಶಿವಗಳ ಅವರ ಕನಸಿನ ಕೂಸಾಗಿ ಮಂತ್ರೋಪದೇಶವನ್ನ ಮಾಡಿ ಅವರು ಶಿವಜ್ಞಾನ ಬೀಜವನ್ನ ಬಿತ್ತಿ ಹಾರಕೂಡದ ಪ್ರಸ್ತುತ ಪೂಜ್ಯರು ಎಲ್ಲರ ಮನೆಗೆ ಮಿಂಚಿನ ಸಂಚಾರವನ್ನು ಗೈದು ಮನ್ ಸಂಸ್ಕಾರವನ್ನು ನೀಡಿ ಬದುಕನ್ನು ಕಟ್ಟಿಕೊಡುವಂತ ಯಾರಾದ್ರೂ ಪೂಜ್ಯರಿದ್ದರೆ ನಮ್ಮ ಹಾರಕೂಡದ ಪೂಜ್ಯರು ಅನ್ನುವಂಥ ಮಾತನ್ನು ಯಾರೂ ಮರಿಬಾರದು. ಹಾರಕೂಡದ ಪೂಜ್ಯರು ಈಗ ಕೇವಲ ಭಕ್ತ ಮತ್ತು ಭವಿ ಅನ್ನದೇ ಎಲ್ಲರನ್ನು ಅಂದಾಗಿ ಒಂದಾಗಿ ಸಮನ್ವಯತೆಯ ಭಾವನೆಯಿಂದ ಬೆಳಕನ್ನ ಚೆಲ್ಲಿ ಸಮಾಜದ ಸ್ವಾಸ್ಥ್ಯವನ್ನ ಕಾಪಾಡೋದ್ರೊಳಗ ಇಂಥ ಸ್ವಾಮಿಗಳು ಎಲ್ಲಾ ಜಿಲ್ಲೆಯೊಳಗ ಒಂದ್ ನಾಲ್ಕು ಎಂಟು ಮಂದಿ ಆದ್ರಂದ್ರ ಇಡೀ ಇದು ನಾಡು, ಈ ಕಲ್ಯಾಣ ನಾಡು ಸ್ವರ್ಗ ಆಗ್ತದೆ, ಸ್ವರ್ಗ ಆಗ್ತದೆ ಅಂತ ಮಾತುಗಳನ್ನು ಹೇಳಿದ್ದಾರೆ. ನಮ್ಮ ಬಸಲಿಂಗ ಪಟ್ಟದೇವರ ಅಪ್ಪರು ಅಂತೂ ಇಡೀ ಬದುಕನ್ನ, ಅವರ ವಯೋಮಾನದ ಎಲ್ಲ ಬದುಕನ್ನ ಕಾಯಕ ಸಿದ್ಧಾಂತಗಳನ್ನು ಪ್ರಚಾರ ಮಾಡಿಸುವುದರಲ್ಲಿ ನಮ್ಮ ಹುಣಸೂರಿನ ಅಪ್ಪವರು ಅಂತೂ ಇಡೀ ಜಗತ್ತನ್ನು ಸುತ್ತುವುದರ ಮೂಲಕ, ಸಿದ್ಧಾಂತಗಳನ್ನು ತಿಳಿಸುವುದರ ಮೂಲಕವಾಗಲಿ ಅನೇಕ ಸಂತರು, ಶರಣರು, ಮಹಾಂತರ ಮಾತುಗಳನ್ನು ಮೆಲುಕು ಹಾಕುವುದರಿಂದ ಜೀವನ ಪಾವನವಾಗಲಿ ಅನ್ನುವಂಥ ಸದ್ಭಾವನೆಯನ್ನು ಇಟ್ಟುಕೊಂಡು ಈ ಕಾಯಕ ಉತ್ಸವ ಕೇವಲ ಇಲ್ಲಿ ಹರ್ಕೋಡ ಅಪ್ಪವ್ರಿಗೆ ಮ್ಯಾಕ್ ಕುಂತಾರೆ ಏನ್ ಮಾಡ್ತಾರೆ ಅಂದ್ರೆ ಬರೇ ಮಾಡ್ತಾರ ಅವರು. ಮಾಡೋದು, ನೋಡೋದು, ಕುಂತಲ್ಲೇ ಮುಗಿ ಮುಗಿನಾಗ ನಕ್ಕೋತ ಆನಂದ ಪಡೋದು, ಇದು ಕಾಯಕ ಉತ್ಸವ. ಇಲ್ಲಿ ಮಾತಾಡೋದಲ್ಲಿ ಇಲ್ಲಿ ಬರೇ ಕೂಡೋದು, ಅವ್ರು ಏನೇನ್ ಮಾಡ್ತಾರೆ ಎಲ್ಲ ನೋಡೋದು, ಮುಗಿ ಮನುಷ್ಯನಾಗ ನಗೋದು, ಆನಂದ ಪಡೋದು, ಸಂತೃಪ್ತರಾಗೋದು, ಇದು ಕಾಯಕ ಉತ್ಸವದ ಉದ್ದೇಶ ಅನ್ನುವಂಥ ಮಾತನ್ನ ಹೇಳುತ್ತಾ, ಇದು ಮಾತಾಡುವಂತ ವೇದಿಕೆ ನಾನು ಮಾತಾಡಬಾರ್ದು, ಇದು ಇದು ಮಾತಾಡೋ ವೇದಿಕೆನೇ ಅಲ್ಲ. ಎಲ್ಲರೂ ಕೆಲಸ ಮಾಡಬೇಕು. ಸದ್ಬುದ್ಧಿ, ಸದ್ವಿಚಾರ, ಸದ್ವಿನಯ ಎಲ್ಲವನ್ನ ಕಲಿಕೆ ಆಗುವುದರ ಮೂಲಕ ಸಮಾಜ ವ್ಯವಸ್ಥೆಯನ್ನ ಕಟ್ಟಬೇಕನ್ನುವಂತ ಮಾತನ್ನು ಇಟ್ಟುಕೊಂಡು ಅಪ್ಪವರು ಮಾಡ್ತಾ ಇದ್ದಾರೆ. ಅಪ್ಪರ ಸೇವೆ ಅನನ್ಯವಾಗಿದೆ. ಅಂತ ಅಪ್ಪರ ಮಠದಲ್ಲಿ ಕಾಯಕ ಏನು ಎಂಬುದನ್ನ ಎಲ್ಲ ಸೇವಾದಾತರಿಂದ ತಿಳ್ಕೊಂಡಿದ್ದಾದ್ರೆ ಅದೇ ಕಾಯಕ ಉತ್ಸವಕ್ಕೆ ಸಾಕ್ಷಿ ಅನ್ನುವಂತ ಮಾತನ್ನು ಹೇಳೋದರ ಮೂಲಕ ನಮ್ಮ ಶಾಸಕರು ನೋಡ್ರಿ, ಅವ್ರ ಧ್ವನಿ ಹೆಂಗದ ನೋಡ್ಬೇಕು. ಅವ್ರು ನಮ್ಮ ಶಕ್ತಿ, ಛಲ ಮತ್ತು ಬಲ ಒಂದ್ ಹೆಜ್ಜೆ ಮುಂದೆ ಇಟ್ರು ಅಂದ್ರೆ ಏನೇ ಬಲ ಹಿಂದೆ ಹಿಂದೆ ಸರಂಗಿಲ್ಲ ಅವರು. ಅವ್ರಿಗೆ ಚಪ್ಪಾಳೆ ಮೂಲಕ ನಾವು ವಂದಿಸ್ಬೇಕು. ಈ ಭಾಗದ ಜನರು ಅಂತ ಶಾಸಕರು ಪಡೆದ ನಮ್ಮ ಭಾಗ್ಯವನ್ನು ತಿಳ್ಕೋಬೇಕು. ಯಾಕಂದ್ರೆ ಶಾಸಕರು ಇರ್ಲಿ, ಅಧಿಕಾರ ಅಂತಸ್ತು ಅದು ಒಂದು ಭಾಗವಾದರೆ ಕಲೆ, ಸಾಹಿತ್ಯ, ಸಂಸ್ಕೃತಿ, ಶಿಕ್ಷಣ, ಸ್ವಾಮಿ, ಸಂಸ್ಕಾರ, ಎಲ್ಲವನ್ನು ತನ್ನ ಮನೆ ತನ್ನ ಉಸಿರಾಗಿಸಿಕೊಂಡು ಬದುಕಿಗೆ ಸಹಾಯಕವಾಗುವಂತ ಶಾಸಕರು ನಮ್ಮ ಭಾಗ್ಯವೆಂದು ಭಾವಿಸಿ ಅಂತ ಶಾಸಕರು, ವೇದಿಕೆಯ ಗಣ್ಯರು, ಅನೇಕ ಮಹನೀಯರಿದ್ದಾರೆ. ನಮ್ಮ ವಸ್ತ್ರ ಸರ್ ಅವರು ಪಂಚ್ ಕಮಿಟಿಯ ಸೇವೆಯನ್ನ ಮಾಡ್ಕೊಂಡ್ ಬರ್ತಾರೆ ದೇವಸ್ಥಾನದೊಳಗ. ಇದಕ್ಕೆ ಇನ್ನೂ ಏನಪ್ಪಾ ಅಂದ್ರೆ ನಮ್ಮ ತಾಯಿಯವರು, ನಮ್ಮ ಗಂಗಾಂಬಿಕಾ ತಾಯಿಯವರು ಸಹಿತ ಎಲ್ಲ ವ್ಯವಸ್ಥೆಯನ್ನು ಇನ್ನೂ ಹೆಚ್ಚು ಸಂಘಟಿಸಬೇಕು, ಎಲ್ಲರಿಗೂ ಇನ್ವಾಲ್ವ್ ಮಾಡ್ಕೋಬೇಕು. ಕಾಯಕೋತ್ಸವ ಎರಡು ದಿನಗಳ ಕಾಲ ಅಚ್ಚುಕಟ್ಟಾಗಿ ನಡೀತದೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲ ಕರ್ಕೊಂಡು ಬರ್ರಿ ಅನ್ನುವಂತ ಮಾತನ್ನು ಹೇಳೋದರ ಮೂಲಕ ನಮ್ಮ ಸರ್ ನಿಂತಾರ ನಗೆಮಾರಿ ತಂದೆಯವರು. ಅವಾಗಿನ ನಗೆಮಾರಿ ತಂದೆಗೆ ಯಾವುದೇ ಇದು ಇರ್ಲಿಲ್ಲ. ಈ ನಗೆಮಾರಿ ತಂದೆ ಹೆಂಗದ ನೋಡ್ರಿ. ಏನ್ ಕಾಯಕ? ನಗಸೋದು, ಆನಂದ ಪಡೋದು, ಎಲ್ಲರನ್ನ ಒಂದು ಗೂಡಿಸೋದು, ಎಲ್ಲರನ್ನ ಒಂದೇ ಕಾಯ ಧರ್ಮದ ಹುರಿಯಲ್ಲಿ ಕಟ್ಕೊಂಡು ಹೋಗೋದು ಇವರ ಕಾಯಕ. ಈ ನಮ್ಮ ನವಲಿಂಗ್ ಪಾಟೀಲ್ ಸಹಿತ ಕಲೆ, ಸಾಹಿತ್ಯ, ಸಂಸ್ಕೃತಿಯನ್ನು ಸಂವರ್ಧಿಸಿ, ಉಳಿಸಿ, ಬೆಳೆಸಿ ನಾಡಿಗೆ ಬೆಳಕಾಗಿದ್ದಾರೆ. ಇವರಿಗೆ ಭಗವಂತ ಒಳ್ಳೆಯದು ಮಾಡ್ಲಿ, ಇಂಥ ಅನೇಕ ಧರ್ಮಕ್ಕೆ ಕಾಯಕವನ್ನ ಮಾಡ್ಲಿ, ಹಾರ್ಕೋಡ್ ಅಪ್ಪರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರ್ಲಿ ಅಂತ ಬಯಸಿ ಎಲ್ಲ ಪೂಜ್ಯರ ಪಾದಕ್ಕೆ ಹಣೆ ಮಾಡಿದ್ದು ತಮಗೆ ಅನಂತ ವಂದನೆ ಸಮರ್ಪಿಸ್ತಾ ಇದ್ದೇನೆ. ಶರಣು ಶರಣಾರ್ಥಿಗಳು.
ಇವ್ರು ಹೇಳಿ ಕೇಳಿ ಸಾಲಿ ಮಾಸ್ತಾರ್ರಿ. ನನಗೆ ಡುಬ್ಬ ಚಪ್ಪಿ ಚಟ್ಟಿ ತಟ್ಟಿ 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 ಮತ್ ನನಗೆ ಇಲ್ಲೇ ತಟಸ್ಬಿಟ್ಟು ಬಿಟ್ರು. ನಾನು ನೋಡ್ದೆ ಟೈಮ್ is god ಅಂತ ಸಾಲಿ ಮಾಸ್ತರ್ಗೆ ಗಂಟಿ ಹೊಡೆದಾಗಿ ಬಿಡ್ತಾರ ಅವ್ರು. ಆದ್ರ ನಮಗ ಇಲ್ಲಿ ಅಪ್ಪರ್ದ ಹೃದಯದ ಗಂಟಿ ಅದ. ಇಲ್ಲಿ ಈಗ ರಾಜು ಸರ್.
ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.